3, 3.5 ವರ್ಷ, 4 ವರ್ಷದಿಂದ ಸಿನಿಮಾ ಮಾಡಬೇಕು ಅಂತ ಓಡಾಡ್ತಾನೆ ಇದ್ದರು. ಎಷ್ಟೋ ಕತೆಗಳು ಬಂದು ಹೋದು, ಆಗ್ತಾ ಇರಲಿಲ್ಲ. ಬಟ್ ಇವತ್ತಿಗೆ I am very happy that ಇದು ಸಹಜ, ನಾವು ಚೇಂಜಸ್ ಅಂತ ನೋಡ್ತಾ ಇರ್ತೀವಿ. ಬಟ್ ಒಂದು ಪ್ರೊಡಕ್ಷನ್ ಹೌಸ್ ನಮ್ಮ ಮನೆ ಬಾಗಿಲ ಹತ್ರ ಬಂದಾಗ, ನಮ್ಮೊಟ್ಟಿಗೆ ಇರಬೇಕಾದ್ರೆ, ಕಂಟಿನ್ಯೂಸ್ ಎಷ್ಟೇ ವರ್ಷ ಆದರೂ ಕೂಡ ನಮ್ಮೊಟ್ಟಿಗೆ ಒಂದು ಸಿನಿಮಾ ಮಾಡಲೇಬೇಕು ಅಂತ ನಿಂತ್ಕೊಂಡಾಗ, I think we all bow down to the respect and love this people have shown. So thank you, Shiva sir, for that. And Ajaneesh, ತುಂಬ ಒಳ್ಳೆ ಟೆಕ್ನಿಕಲ್ ಗ್ರೂಪ್ ನಮಗೆ ಮ್ಯಾಕ್ಸಲ್ಲೇ ಸಿಕ್ಕಿತ್ತು. So this is just an extension of that ಅಂತ ಅಂದರೆ, ಅದೇ ಫ್ಯಾಮಿಲಿಯಿಂದ ಬರ್ತಾರೆ ಇನ್ನೊಂದು cinema. So obviously same team ಕಾಣಿಸುತ್ತೆ ನಿಮಗೆ. ಆ್ಯಂಡ್ ಇವಾಗ ಏನು ನಾನು ನೋಡಿದೆ, ಇವಾಗ ನಾನು ಇವಾಗಲೇ ನೋಡ್ತಾ ಇರೋದು ಅದು, ಮುಂಚೆ ನೋಡಿಲ್ಲ. I really am within short ಇದು, I think within 2 days you prepared it. ಈ 2 ದಿನದಲ್ಲಿ ಪ್ರಿಪೇರ್ ಮಾಡಿದ್ದಾರೆ ಇದನ್ನು. ಮನೆಗೆ ಬಂದು ಒಂದು ಶಾಟ್ ತೆಗಿಬೇಕು ಅಂತಂದರು. ಆ ಶಾಟ್ ಯಾಕೆ ತೆಗಿತಾ ಇದ್ದಾರೆ ನನಗೆ ಆ್ಯಕ್ಚುಲಿ ಕೇಳೋಕ್ಕೆ ಟೈಮ್ ಇರಲಿಲ್ಲ, because you doing something else. ಅದನ್ನ ಇಟ್ಕೊಂಡು ಅದ್ಭುತವಾಗಿ ಮಾಡಿದ್ರಿ ಅಜನೀಶ್. I think I love that music what you done. I am sure this is just the beginning. And Manju, Chakri, entire team, I think they have worked very well. So I'm looking forward ಬೇಗ ಸೆಟ್ಟಿಗೆ ಹೋಗೋದಕ್ಕೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು AV ಹಾಕ್ತಾರೆ ಫಸ್ಟಿಗೆ ಸತ್ಯಜ್ಯೋತಿ. ಸಿ, ಎಲ್ಲ ಸುಮಾರು ಬ್ಯಾನರ್ಗಳು ಇದ್ದಾವೆ, ಸಿನಿಮಾಗಳು ಮಾಡ್ತೀವಿ, ಎಲ್ಲ ಮಾಡ್ತೀವಿ. ತುಂಬ ಜನ ಬ್ಯಾನರ್ಸ್ಗಳು ಇಲ್ಲೂ ಇದ್ದಾರೆ, 50-60 ಸಿನಿಮಾ ಮಾಡಿದ್ದಾರೆ. ಅದೆಲ್ಲ ಬಿಗ್ ಅಚೀವ್ಮೆಂಟ್ಸ್. ಅದು ಒಂದು 50-60 ಸಿನಿಮಾ ಒಂದು ಬ್ಯಾನರಲ್ಲಿ ನಡೆಯುತ್ತೆ ಅಂದರೆ it's a very big achievement. ಅಂಥ ಒಂದು ಬ್ಯಾನರ್ ನಾನು ಅಲ್ಲಿ ಕುತ್ಕೊಂಡು AV ನೋಡಬೇಕಾದ್ರೆ, I felt very proud to be associated with you, sir, and I am very honoured to be working for you. And I really want to, first time ತುಂಬ ವರ್ಷಗಳಾಗಿರುತ್ತೆ ನನ್ನ ಬಾಯಿಂದ ಕೇಳಿ, ಅಂದರೆ ಅವಕಾಶಗಳು ಸಿಕ್ಕಿರಲಿಲ್ಲ. Sir, thank you for this opportunity, sir.